ಜಲಮಂಡಳಿಯ ನೀರಿನ ದರ ಏರಿಕೆ ಎಎಪಿ ಆಕ್ರೋಶ. ಶುದ್ಧ ಕುಡಿಯುವ ನೀರಿನ ಘಟಕಗಳಲ್ಲಿ ಏಕಾಏಕಿ ದರ ಏರಿಕೆ ಮಾಡಿದ ಜಲಮಂಡಳಿಯ ನಿರ್ಧಾರಕ್ಕೆ ಆಮ್ ಆದ್ಮಿ ಪಕ್ಷ ಎಎಪಿ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಇತ್ತೀಚೆಗೆ ಜಲಮಂಡಳಿಯ ಸುಪರ್ದಿಗೆ ಹೋದ ಘಟಕಗಳಲ್ಲಿ ಇಪ್ಪತ್ತು ಲೀಟರ್ ನೀರಿನ ದರವನ್ನು ಹತ್ತು ರೂ.ಗೆ ಹೆಚ್ಚಿಸಿರುವುದು ಬಡವರ ಹಿತವಿರೋಧಿ ಕ್ರಮವೆಂದು ಎಎಪಿ ನಗರ ಘಟಕದ ಅಧ್ಯಕ್ಷ ಡಾ. ಸತೀಶ್ ಕುಮಾರ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಬಿಎಂಪಿ ಅವಧಿಯಲ್ಲಿದ್ದ ಆರ್ಬ ಘಟಕಗಳ ವಿದ್ಯುತ್ ಬಾಕಿ ಬಿಲ್ಲನ್ನು ಜಲಮಂಡಳಿಯು ಪಾವತಿಸಿಲ್ಲ. ಆದರೆ ಗುತ್ತಿಗೆದಾರರಿಗೆ ಲಾಭವಾಗುವಂತೆ ಜನರ ಮೇಲೆ ಹೆಚ್ಚುವರಿ ಭಾರ ಹಾಕಿದೆ. ಈ ಕ್ರಮವನ್ನು ಜನತೆ ಸಹಿಸಲಾರರು ಎಂದರು. ಮುಂದುವರಿದು ಅವರು, ಜಿಬಿಎ ಮುಖ್ಯಸ್ಥರೂ ಆದ ಮುಖ್ಯಮಂತ್ರಿಗಳು ತಕ್ಷಣವೇ ಮಧ್ಯಪ್ರವೇಶಿಸಿ ಜಲಮಂಡಳಿಯ ದರ ಏರಿಕೆಯನ್ನು ಹಿಂತೆಗೆಸಬೇಕು. ಶುದ್ಧ ಕುಡಿಯುವ ನೀರು ವ್ಯಾಪಾರದ ಸಾಧನವಾಗಬಾರದು ಎಂದು ಸರ್ಕಾರವನ್ನು ಒತ್ತಾಯಿಸಿದರು.
ಈ ಟೂ ವೀಲರ್ಗಳಲ್ಲಿ ಇಪ್ಪತ್ತು ಲೀಟರ್ ಕ್ಯಾನ್ಗಳನ್ನ ಹಾಕೊಂಡು ಮಕ್ಕಳನ್ನ ಕೂರಿಸ್ಕೊಂಡು ಬಂದು ಐದು ರೂಪಾಯಿ ಕಾಯಿನನ್ನು ಹಾಕಿ ನೀರುಗಳನ್ನ ತೆಗೆದುಕೊಂಡು ಹೋಗ್ತಾ ಹೋಗ್ತಾ ಇದ್ರು. ಅಂದ್ರೆ ಇದು ಆಳುವ ಸರ್ಕಾರಗಳು ಆ ಒಂದು ಜನರ ಮನೆ ಬಾಗಿಲಿಗೆ ಆ ನೀರನ್ನ ತಲುಪಿಸ್ಬೇಕು ಅಂತ ವ್ಯವಸ್ಥೆಗಳನ್ನ ಮಾಡದೆ ಇವತ್ತು ಏನು ಶುದ್ಧ ನೀರಿನ ಘಟಕಗಳಲ್ಲಿ ಜನರೇ ಪಾಪ ಅವ್ರ ಶ್ರಮ ವಹಿಸಿ ಹೋಗಿ ಐದು ರೂಪಾಯಿಯನ್ನ ಹಾಕಿ ಇಪ್ಪತ್ತು ಲೀಟರ್ ನೀರನ್ನ ತೆಗೆದುಕೊಂಡು ಬಂದು ಸೇವನೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಸರ್ಕಾರ ತಂದಿಟ್ಟಿದೆ. ತಮಿಳ್ನಾಡಿನಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಐದ್ ಸಾವಿರ ಹತ್ತು ಸಾವಿರ ಲೀಟರ್ದು ಸ್ಟೀಲ್ ಟ್ಯಾಂಕರ್ ಮಾಡಿಸ್ಬಿಟ್ಟು ಆ ಮನೆ ಬಾಗಿಲು ಶುದ್ಧ ನೀರಿನ ಇದನ್ನ ಘಟಕವನ್ನ ಮನೆ ಬಾಗಿಲಿಗೆ ಆ ಗಾಡಿಗಳ ಮುಖಾಂತರ ತಲುಪಿಸಿ ಅಲ್ಲಿ ಹತ್ತು ರೂಪಾಯಿ ಶುಲ್ಕವನ್ನ ಅವ್ರು ಪಡೀತಾರೆ. ಆದ್ರೆ ಇಲ್ಲಿ ನಮ್ಗೇನು ಅಂತ ಹೇಳಿದ್ರೆ ಅದೇ ಘಟಕಗಳು, ಅದೇ ಇದು ಮ್ಯಾನೇಜ್ಮೆಂಟ್ ಮಾತ್ರ ಚೇಂಜ್ ಆಗಿದೆ. ಏನ್ ಜಲಮಂಡಳಿಯವರು ಬಿಸ್ನೆಸ್ ಮಾಡಕ್ ಇಳಿದಿದ್ದೀರಾ ನೀವು? ನೀವು ಸೇವೆ ಮಾಡೋದಕ್ಕಿರೋದು. ನೀವ್ ಯಾಕೆ ಆ ಲಾಭಾಂಶವನ್ನ ತಗೊಂಡೋಗಿ ಇನ್ನೊಬ್ರು ಕೊಡೋದ್ ಬದಲು ಆ ಜನರಿಗೆ ಅದನ್ನು ಒದಗಿಸಿ. ಈಗಾಗಲೇ ಅನೇಕ ಬೆಲೆ ಏರಿಕೆ ಮತ್ತು ಇತ್ಯಾದಿ ಸಮಸ್ಯೆಗಳಿಂದ ಬೆಂಗಳೂರಿನ ಜನಸಾಮಾನ್ಯರು ತತ್ತರಿಸ್ತಾ ಇದ್ದಾರೆ. ಇಂಥದ್ರಲ್ಲಿ ತಾವು ಆ ಬಡ ಜನರು ಕುಡಿಯೋ ಐದು ರೂಪಾಯಿ ನೀರನ್ನು ಹೋಗಿ ಹತ್ತು ರೂಪಾಯಿ ಮಾಡ್ಬೇಕು ಅಂತ ಹೇಳಿ ಅದನ್ನು ಒಂದು ಹೊರೆ ಹಾಕೋದು, ಅದು ಜನರ ಮೇಲೆ ಬೀಳ್ತಕ್ಕಂಥ ಭಾರ. ಆದ್ದರಿಂದ ನಾವು ಇದನ್ನ ತೀವ್ರವಾಗಿ ಆಮ್ ಆದ್ಮಿ ಪಾರ್ಟಿ ಖಂಡನೆ ಮಾಡ್ತಾ ಇದೀವಿ. ಮತ್ತೆ ಆ ಜಲಮಂಡಳಿಯ ಮುಖ್ಯಸ್ಥರಿಗೂ ನಾವು ಒಂದು ಮನವಿಯನ್ನ ಮಾಡ್ಕೊಳ್ಳೋದೇನಂದ್ರೆ, ದಯವಿಟ್ಟು ಈ ಒಂದು ಪ್ರಪೋಸಲ್ ಏನಿದೆ ಅಂದ್ರೆ ಈ ಒಂದು ಬೆಲೆ ಏರಿಕೆಯ ಒಂದು ಪ್ರಸ್ತಾಪ ತಮ್ಮಲ್ಲಿ ಏನಿದೆ ಅದನ್ನ ಹಿಂಪಡಿಬೇಕು. ಮತ್ತೆ ಜಿ ಬಿ ಎ ಮುಖ್ಯಸ್ಥರಾದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಕೂಡಲೇ ಮಧ್ಯಪ್ರವೇಶ ಮಾಡಿ ಏನು ಈ ಐದು ರೂಪಾಯಿ ನೀರು ಕೊಡ್ತಾ ಇದ್ದಾರೆ ಶುದ್ಧ ನೀರಿನ ಘಟಕಗಳು ಐದು ರೂಪಾಯಿಯನ್ನೇ ಉಳಿಸ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಜನರ ಮೇಲೆ ಯಾವುದೇ ರೀತಿಯ ಹೆಚ್ಚಿನ ಒಂದು ಏನು ಬೆಲೆ ಏರಿಕೆಯ ಹೊರೆಯನ್ನ ಹಾಕ್ಬಾರ್ದು ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿ ತಮ್ಮನ್ನ ಒತ್ತಾಯ ಮಾಡ್ತದೆ. ಕೂಡಲೇ ಇದನ್ನ ಕುರಿತು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕೋರ್ಕೊಳ್ತಾ ಇದ್ದೀವಿ. ನಮಸ್ಕಾರ.